ಮಹಾಕುಂಭಮೇಳದ ಆರಂಭದಲ್ಲಿ ಕುಂಭಮೇಳಕ್ಕೆ ಬಂದಿದ್ದೀವಿ ಅನ್ನೋದನ್ನೇ ಮರೆತು ಮೊನಾಲಿಸಳ ಮೋಹಕವಾದ ಕಣ್ಣುಗಳಿಗೆ ಮನಸೋತ ಜನರು ಒಂದ್ ಕಡೆ ಆದ್ರೆ, ಇನ್ನು ಪವಿತ್ರ ಸ್ನಾನ ಮಾಡುವ ಭರದಲ್ಲಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡವರು ಅನೇಕರು. ಸ್ನೇಹಿತರೆ, ಪವಿತ್ರ ಸ್ನಾನ ಮಾಡಿದ ತಕ್ಷಣ ಪಾಪಕರ್ಮಗಳೆಲ್ಲವೂ ನಶಿಸಿ ಹೋಗ್ತವ. ಯಾಕಂದ್ರೆ ಸಮುದ್ರ ಮಂಥನ ನಡಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಅಮೃತ ಅನ್ನೋದು ಅಸುರರಿಗೆ ಸಿಗಬಾರದು ಅನ್ನುವ ಉದ್ದೇಶದಿಂದ ದೇವಾನುದೇವತೆಗಳು ಆ ಅಮೃತವನ್ನ ಭೂಮಿಯ ಮೇಲೆ 4 ಜಾಗಗಳಲ್ಲಿ ಬಚ್ಚಿಟ್ಟಿದ್ರಂತೆ. ಅದುವೇ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ, ನಾಸಿಕ. ಹಾಗಾಗಿ ಈ ಕ್ಷೇತ್ರಗಳೆಲ್ಲ ಪುಣ್ಯ ಕ್ಷೇತ್ರಗಳಾದವು. ಸೊ ಇಲ್ಲಿ ಅವರ ಉದ್ದೇಶನೇ ಏನಾಗಿತ್ತು, ಕೆಟ್ಟ ಕರ್ಮಗಳನ್ನ ಮಾಡುವವರಿಗೆ, ಕೆಟ್ಟ ಆಲೋಚನೆ ಉಳ್ಳವರಿಗೆ ಅಮೃತ ಸಿಗಬಾರ್ದು ಅನ್ನೋದೇ ಆಗಿರೋದ್ರಿಂದ ಇಲ್ಲಿ ನಾವು ಮಾಡಬಾರದನ್ನೆಲ್ಲ ಮಾಡಿ ಹೋಗಿ ಪವಿತ್ರ ಸ್ನಾನದಲ್ಲಿ ನಿಂದೆದ್ದ ತಕ್ಷಣ ಪಾಪಕರ್ಮಗಳೆಲ್ಲವೂ ನಶಿಸಿ ಹೋಗ್ತವೆ ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ ಅಲ್ವಾ? ಮಾಡಿದ ಕರ್ಮ ದುಪ್ಪಟ್ಟಾಗಿ ಬರುತ್ತೆ ಅನ್ನೋದು ಎಷ್ಟು ಸತ್ಯಾನೋ ಹಾಗೇನೆ ಪವಿತ್ರ ಸ್ನಾನ ಮಾಡಿದ ತಕ್ಷಣ ಪಾಪಕರ್ಮಗಳೆಲ್ಲವೂ ನಶಿಸಿ ಹೋಗ್ತವೆ ಅಂತ ಅಂದ್ಕೊಳ್ಳೋದು ಸಹ ದೊಡ್ಡ ತಪ್ಪು. ಇನ್ಮೇಲೆ ಪುಣ್ಯಕ್ಷೇತ್ರಗಳ ಪ್ರವಾಸ ಮನಸ್ಸಿನ ನೆಮ್ಮದಿಗಾಗಿ ಹಾಗೆ ಏನಾದ್ರೂ ಒಳ್ಳೇದಾಗತ್ತೆ ಅನ್ನುವ ಉದ್ದೇಶದಿಂದ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ.